ಒಂದು ತಿಂಗಳಿಂದ ಸುರಿಯುತ್ತಿರುವ ಹಿಂಗಾರು ಮಳೆಯ ಆರ್ಭಟ ಮತ್ತು ಮಳೆಗೆ ಜಿಲ್ಲಾದ್ಯಂತ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿನ ತೋಟಗಾರಿಕೆ ಬೆಳೆಗಾರ ಟೊಮಾಟೊ ಇರ್ಬೋದು ಕ್ಯಾಪ್ಸಿಕಮ್ ಇರ್ಬೋದು ಮೋಸು ಇರ್ಬೋದು ಗಡ್ಡೆ ಕೋಸು ಎಲೆ ಕಸು ಎಲ್ಲ ವಾಣಿಜ್ಯ ಬೆಳೆಗಳು ತೇವಾಂಶ ಹೆಚ್ಚಾಗಿ ರೋಗಗಳು ನಿಯಂತ್ರಣಕ್ಕೆ ಬಾರದೆ ಲಕ್ಷಾಂತರ ರೂಪಾಯಿ ಔಷಧಿ ಖರೀದಿ ಮಾಡಿ ಸಿಂಪಡಣೆ ಮಾಡಿದರು ಕನಿಷ್ಠ ಆ ಒಂದು ತೋಟಗಳ ಮೇಲಿರುವ ಹಸುರು ಸೊಳ್ಳೆಗಳು ಸಾಯ್ತಾ ಇಲ್ಲ ಅಷ್ಟರ ಮಟ್ಟಿಗೆ ಕಳಪೆ ಒಂದು ಔಷಧಿಗಳನ್ನು ವಿತರಣೆ ಮಾಡ್ತಾ ಇದ್ರೂ ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಗಳನ್ನು ನಾಪತ್ತೆ ಆಗ್ಬಿಡ್ತಾ ಇದ್ದಾರೆ ಒಂದು ಜೊತೆಗೆ ಈ ಒಂದು ತೇವಾಂಶ ಹೆಚ್ಚಾಗಿರೋದ್ರಿಂದ ಟೊಮೊಟೊಗೆ ಮತ್ತಿತರ ಬೆಳೆಗಳ ಟೊಮೊಟೊಗೆ ಏನಂದರೆ ಅಂಗಮಾರಿ ಬರ್ತಾ ಇದೆ ಚುಕ್ಕೆ ರೋಗ ಬರ್ತಾ ಇದೆ ಬೂದಿ ರೋಗ ಮತ್ತು ಡಾಗ್ ಬರ್ತಾ ಇದೆ ಇದರ ಮಧ್ಯೆಯೂ ಸಹ ನಕಲಿ ಬಿತ್ತನೆ ಬೀಜಗಳ ಆವಳಿನ ಹೆಚ್ಚಾಗಿದೆ ಅದ್ಯಾವುದು ಬಾಯ್ಲಾರ್ ಕಂಪ್ನಿ ಬಾಯ್ಲಾರ್ ಕಂಪ್ನಿಯ ಅದು ಪ್ರತಿಷ್ಠಿತ ಕಂಪ್ನಿ ಆ ಕಂಪ್ನಿಯವನೇ ಏನು ಮಾಡಿದಾನಂದರೆ ಆದಿರಾಜ ಹೇಳಿ ಒಂದು ಹೊಸ ಟೊಮಾಟೊ ತಲೆ ಬಿಟ್ಟಿದ್ದಾನೆ ಆ ಹೊಸ ಟೊಮಾಟೊ ತಲೆ ಬೆಳೆದಿದಂಥ ಕೋಲಾರ ಜಿಲ್ಲೆಯವರು ಏನು ತಿರುಪತಿಗೆ ಹೋಗಿ ನಾಮ ಹಾಕ್ಸ್ಕೊಂಡಿಲ್ಲ ಇಲ್ಲೇ ನಾಮ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ ಒಂದು ಎಕರೆ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಬೆಳೆದಿದಂಥ ಈ ಆದಿರಾಜ ಟೊಮಾಟೊ ತಲೆ ಸಂಪೂರ್ಣವಾಗಿ ಕಳಪೆ ಯಾವ ರೀತಿ ಅಂದರೆ ಮಾರ್ಕೆಟ್ಗೆ ಹೋದರೆ ಅದನ್ನು ಇಲ್ಲ ಕೇಳೋರೇ ಇಲ್ಲ ಅಷ್ಟರ ಮಟ್ಟಿಗೆ ಅದು ಹದಗೆಟ್ಟಿದ್ರು ಸಹ ಸಂಬಂಧಪಟ್ಟ ಅಧಿಕಾರಿಗಳೇ ವಿಜ್ಞಾನಿಗಳು ಕರೆಸ್ತೀವಿ ಪರಿಶೀಲನೆ ಮಾಡ್ತೀವಿ ಆಮೇಲೆ ವರದಿ ಕೊಡ್ತೀವಿ ಅಂತ ಹೇಳಿದ್ರೆ ಇದೇ ರೈತ ಯಥಾ ರಾಜ ತಥಾ ಪ್ರಜೆ ಪ್ರತಿ ವರ್ಷ ಇದೇ ಆಗೋಯಿತು ಒಂದು ದಿನ ಕೂಡ ತಪ್ಪಿದ್ದಲ್ಲ ರೈತರ ಗೋಡು ಅದರ ಜೊತೆಗೆ ಈ ಒಂದು ಇಂಗಾರು ಮಳೆ ಜಿಡಿಮಳೆಯಿಂದ ನಷ್ಟವಾಗಿರುವಂತಹ ತೋಟಗಾರಿಕಾ ಬೆಳೆಗಳನ್ನು ವೀಕ್ಷಣೆ ಮಾಡಿ ವರದಿ ಸಲ್ಲಿಸಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕಂತ ಹೇಳಿ ಜಿಲ್ಲೆಯ ಅಭಿವೃದ್ಧಿಯ ಮತ್ತು ರೈತ ಕೂಲಿ ಕಾರ್ಮಿಕರ ಪರ ನಿರಂತರವಾಗಿ ತಮ್ಮ ಕಾಳಜಿಯನ್ನು ತೋರಿಸುತ್ತಿರುವಂತಹ ಕೋಲಾರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂ ಎಂ ಆರ್ ರವಿ ಸಾಹೇಬರಲ್ಲಿ ನಾವು ಮನವಿ ಮಾಡುವ ಜೊತೆಗೆ ನಷ್ಟವಾಗಿರುವಂತಹ ಈ ತೋಟಗಾರಿಕಾ ಬೆಳೆಗಳನ್ನು ವರದಿಯನ್ನು ತರಿಸಿಕೊಂಡು ಕನಿಷ್ಠ ಒಂದು ಎಕರೆಗೆ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡುವ ಜೊತೆಗೆ ರೋಗ ನಿಯಂತ್ರಣಕ್ಕೆ ಗುಣಮಟ್ಟದ ಔಷಧಿಯನ್ನು ಸರ್ಕಾರದಿಂದಲೇ ಉಚಿತವಾಗಿ ನೀಡುವ ಮುಖಾಂತರ ಸಂಕಷ್ಟದಲ್ಲಿರುವ ರೈತರನ್ನು ರಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರದ ತೋಟಗಾರಿಕೆ ಕೃಷಿ ಮಂತ್ರಿಗಳನ್ನು ಒತ್ತಾಯ ಮಾಡ್ತಾ